ಯಾಕಂದ್ರೆ ಮೇನ್ ರೋಡ್ಗೆ ನಮಗೂ ಸಂಬಂಧ ಇರಲ್ಲ ಸರ್. ಆ ಒಳಗಡೆ ಒಂದು ರೋಡ್ ಐತಲ್ಲ ಇದ್ರ ಪಕ್ಕ.
ಒಂದು ಹೀಗೆ ಮಾಡುವ, ನಾಳೆ ಸ್ವಲ್ಪ
ನಿಮಗೆ ತೋರಿಸ್ತೀವಿ ಸರ್ ನಾಳೆ.
ನಾಳೆ ನಿಮ್ಮ ಜೊತೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋಣ. ನಾವು ಏನು ಹೇಳ್ತೀರ, ಈಗ ನಾನು ಹೋಗಿ ನೋಡಿ ಬಂದಿದ್ದೆ. ಈಗ ಅಂದರೆ ನಾವು ಕೇಳಿಸ್ಲಿಲ್ಲ, ಹೀಗೆ ಇಲ್ಲೆಲ್ಲಿ ರಸ್ತೆಗಳಿದ್ದಾವೆ ಸುತ್ತುವರೆದು ಬಂದಿದ್ದೀವಿ. ಸುತ್ತುವರೆದು ಬಂದಾದ ಮೇಲೆ ಅವರು ನಮಗೆ ಹೇಳಿದ್ದು ಮಾಡಿಕೊಂಡು ಹೇಳಿದ್ದಾರೆ. ಹಾಗಾಗ್ಬಿಟ್ಟು ಈಗ ತಾವು ಯಾವುದು ಹೇಗೆ ಅನ್ನೋದು ತಮ್ಮ ವಿಷನ್, ತಮ್ಮ ಆಲೋಚನೆಗಳು ಏನಿದೆ ಅಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಮಂಗಳವಾರ ಬೇಕಾದ್ರೆ ನಾನು ತಮಗೆ ಫೋನ್ ಮಾಡಿ ಬರ್ತೀನಿ. ಆ ಸಮಯದಲ್ಲಿ ಹೋಗಿ ನಾವು ಒಂದ್ಸಲ ನಿಮ್ಮ ಜೊತೆಯಲ್ಲಿ ಹೋಗಿ ನೋಡೋಣ ಯಾವ ರೀತಿ.
ಸರ್, ಈಗ ನಾವು ನಾವು ಕೇಳ್ತಿರೋದು ರೈತರಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಯಾವುದೇ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ ಬಿಟ್ರೆ ನಮ್ಮ ಬೇಡಿಕೆ ಏನೂ ಇಲ್ಲ ಸರ್. ನಮ್ಮ ಸ್ವಂತ ಬೇಡಿಕೆ ಯಾವುದೂ ಇಲ್ಲ. ಸಾರ್ವಜನಿಕವಾಗಿ ಏನು ಮಾಡಬೇಕಾಗಿದೆ ನೋಡಿ. ಈ ಪಂಚಾಯತಿ ಅಂತ ಏನು ಶುರುವಾಯ್ತು ಹುಳಿಯಾರಲ್ಲಿ, ನಮಗೆ ಗೊತ್ತಿರೋ ನನಗೆ ಅರವತ್ಮೂರು ವರ್ಷ ವಯಸ್ಸು, ನಾನು ಅವತ್ತಿಂದಲೂ ನೋಡಿದ್ದೀನಿ. ಇಲ್ಲಿ ಇವ್ರು ಜಕಾತಿ ಏನು ವಸೂಲು ಮಾಡ್ತಾರಲ್ಲ ಸುಂಕ, ಆ ಸುಂಕನ ಈ ಸಂತೆಗೆ ಇದಕ್ಕೆ ಯಾವುದಕ್ಕೂ ಬಳಸಿಲ್ಲ ಸರ್ ಇಲ್ಲಿ ತನಕ.
ಬಳಸಿಲ್ಲ ಬಳಸಿಲ್ಲ.
ಈಗ ನಾವು ಈ ಮೂವತ್ತು ವರ್ಷದ ಲೆಕ್ಕ ಕೇಳ್ತೀವಿ, ಈಗ ಕೇಳ್ತೀವಿ, ಇದು ಇದಾಗ್ಲಿ ಅಂತ ಕಾಯ್ತಿದ್ವಿ. ಯಾಕಂದ್ರೆ ಒನ್ ಬೈ ಒನ್ ಹೋಗೋಣ ಅಂತ. ಮೂವತ್ತು ವರ್ಷದಿಂದ ಈ ದುಡ್ಡನ್ನು ಯಾವ್ದಕ್ಕೆ ಬಳಸಿದ್ದಾರೆ? ರೈತರಿಗೆ ಬಳಸಿದಾರ, ಸಾರ್ವಜನಿಕರಿಗೆ ಬಳಸಿದಾರ, ಆ ಏನಾಗಿದೆ ಅನ್ನೋದನ್ನ ನಾವು ಕೇಳ್ತೀವಿ ಸರ್. ಕೇಳೋದೇ ಬಿಡಲ್ಲ ನಾವು.
ಮೊನ್ನೆ ಸರ್ ಸಂತೆಗೆ
ಇಲ್ಲಿ ಕೇಳೋದೇ ದಿಕ್ಕಿಲ್ಲ ಸರ್, ಆ ಥರ
ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದ್ರಲ್ಲ, ಅದನ್ನ ಇವ್ರು ಮಾಡಿದ್ದಾರೆ ಸರ್? ಮಾಡೇ ಇಲ್ಲ.
ಅವತ್ತು ನಾವು ಮಾತಾಡಿದ್ವಿ.
ಬಿ ಡಿ ಅವರು
ಸಾಹೇಬರು ಬಂದಾಗ
ಅವನು ಕಾಂಟ್ರಾಕ್ಟರ್ ಮಾಡಿಸಿದ್ದೆ, ಅಲ್ಲೇನೋ ಗಲಾಟೆ ಐತೆ ಅಂತ ಎಲ್ಲ ಕೆನೆ ಎತ್ಕೊಂಡ್ಬಂದ.
ಆಮೇಲೆ ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್, ನಾವಿಟ್ಟಿರೋ ಬೇಡಿಕೆ ಅಲ್ಲಿ ಮಂದಗತಿಯಲ್ಲಿ ಐತೆ, ಆಗುತ್ತೆ, ಸದ್ಯದಲ್ಲಿ ಆಗುತ್ತೆ, ನಮ್ಮ ನಂಬಿಕೆ ಇದೆ. ಆದರೆ ಅದುವರೆಗೂ ಹುಳಿಯಾರಿನಲ್ಲಿ ಯಾವುದೇ ಕರವಸೂಲುಗಳನ್ನು ಮಾಡಿಕೊಡ್ದು, ಅವ್ರೇನೂ ಸಹಕರಿಸಿಲ್ಲ ಅವ್ರಿಗೇನು. ಹಂಗಾಗಿ ಸೇವೆ ಸಲ್ಲಿಸುವವರೆಗೂ ನೀವು ಶುಲ್ಕ ತಗೊಳ್ಳೋದಕ್ಕೆ ನೀವು ಅರ್ಹರಲ್ಲ ಅಂತೇಳಿ ನಾವು ತೀರ್ಮಾನ ಹೇಳಿದ್ದೀವಿ. ಹಂಗಾಗಿ ಆಫೀಸರಿಗೆ ಖಡಕ್ಕಾಗಿ ಹೇಳಿ ಸರ್, ಯಾವುದೇ ಶುಲ್ಕ ವಸೂಲು ಮಾಡ್ಕೊಡ್ಬೋದು.
ಈಗ ಇದು ಫಸ್ಟು ಕನ್ನಡವ್ರು, ಈಗ ನಾವು ಪಿ ಡಿ ಸಾಹೇಬರು ಬಂದು ಮಾತಾಡಿದಾಗ ನಮ್ಮ ನಮ್ಮ ಸಿ ಒ ಸಾಹೇಬರು ಒಪ್ಕೊಂಡ್ರು, ಏನು ಫಸ್ಟ್ ಕುಡಿಯೋ ನೀರಿನ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮಂಜುನಾಥ್ ಅವರೇ, ಈಗ ನಾನು ಏನು ಹೇಳ್ತೀನಿ, ಅಟ್ಲೀಸ್ಟು ಅಟ್ಲೀಸ್ಟ್ ಕುಡಿಯೋ ನೀರಿನ ವ್ಯವಸ್ಥೆ ನಾವು ಮಾಡಿಕೊಟ್ರೆ ಭಾಳ ಒಳ್ಳೆಯದು. ಈಗ ನಾನು ನಿಮ್ಗೆ ಅಲ್ಲಲ್ಲ ಅಲ್ಲ ಸ್ವಲ್ಪ ನನ್ನ ಮಾತು ತಗೊಳ್ಳಿ. ಈಗ ಪಟ್ಟಣ ಪಂಚಾಯಿತಿಯಿಂದ ಒಂದು ಇಪ್ಪತ್ತು ಖರೀದಿ ಮಾಡ್ಬೋದಲ್ವ? ಯಾವುದು?
ಹಂಗಲ್ಲ ಸರ್, ಪೂರ್ತಿ ಸರ್.
ಅಲ್ಲ, ಇಪ್ಪತ್ತು ಇಪ್ಪತ್ತು ಲೀಟ್ರದು.
ಇಲ್ಲ ಸರ್, ಒಂದು ನಿಮಿಷ. ಕಾಂಟ್ರಾಕ್ಟೇ ಮಾಡಬೇಕಾಗಿರೋದು ಅವನತಾಗೆ ಮಾಡಿಸಿದ್ದೀನಿ.
ಹ್ಞೂ
ಮನೆ ಏನೋ ಗಲಾಟೆ ಆಯ್ತು ಅಂತ ನಾ ಎಲ್ಲ ತಂದು ಕ್ಯಾನಲ್ಲಿ ಇಕ್ಕಿದ್ದಾನೆ ಈಗ.
ಯಾರು ಗಲಾಟೆ ಮಾಡಿಲ್ಲ ಸರ್, ಕುಡಿಯೋ ನೀರು ಇಟ್ಟರೆ
ಇದು ಇಲ್ಲ, ಯಾವ ನಿಮಿಷ ನೀನು ಬಸಣ್ಣ, ಅದು ಅವ್ರು ಮುಗಿಲ್ಬೇಕು ಅವ್ರದ್ದು.
ಹೇಳೋವರೆಗೂ ಸುಮ್ಮನಿರ್ರಿ. ಹೋಗಿಲ್ಲ. ನಾನು ಸಂತೆಗೆ ಹೋಗಿಲ್ಲ.
ಅವ್ರಿಗೆ ಹೆಂಗ್ ಅರ್ಥ ಆಗುತ್ತೆ?
ನಾನು ಸಂತೆಗೆ ಹೋಗಿಲ್ಲ. ಗಲಾಟೆ ಆಯಿತು, ತಂದೆ ಅಲ್ಲಿ ಕ್ಯಾನ್ ಇಕ್ಲಿ ಅಂತ ಹೇಳ್ದ.
ಈಗ ನೋಡ್ರಿ ಮಂಜುನಾಥ್, ಮಂಜುನಾಥ್ ಕೇಳ್ರಿ ಇಲ್ಲಿ, ಕೇಳ್ರಿ ಕೇಳ್ರಿ ಮಂಜುನಾಥ್, ಈಗ ಆಯ್ತು ರೀ, ಮಾಡ್ಸೋರು ಯಾರು ರೀ?
ಮತ್ತೆ ಪ್ರತಿ ಸಂತೆಗೂ ನಿಂದೇ ಜವಾಬ್ದಾರಿ ಅಂತ ಹೇಳಿದ್ದೀನಿ, ಈಗ ಇಡ್ತಾನೆ ಅವನು.
ಮಾಡ್ಸೋರು ಯಾರು? ಆಯಿತು, ಅವನು ಪ್ರಾಬ್ಲಮ್ ಆಯಿತು, ಹೋಯ್ತು, ಏನೋ ಒಂದು ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ, ಸ್ವಲ್ಪ ಪ್ರಾಬ್ಲಮ್ ಆಯಿತು ಹೋಯ್ತು.
ಇಲ್ಲ, ಕ್ಯಾನ್ಗಳಿದಾವೆ ಸರ್, ಕ್ಯಾನ್ಗಳಿದಾವೆ.
ಹಂಗಾದ್ರೆ ಪ್ರಾಬ್ಲಮ್ ಅಂದ್ರೆ ಅವ್ರು ಕುಡಿಯೋಕೆ ನೀರೇ ಬೇಡವಾ? ಸ್ವಲ್ಪ ಇಲ್ಲ, ಮಾತಾಡಬಾರ್ದು, ನಾ ಮಾತಾಡುವಾಗ ಮಾತಾಡಬಾರ್ದು, ಇಲ್ಲ ಮಾತಾಡೋಕ್ಕಾಗಲ್ಲ, ಮಾತಾಡಬಾರ್ದು.
ಇಲ್ಲ, ಯಾವ ನಿಮಿಷ ಅವ್ರು ಅವ್ರು ಮುಗಿಲಿ ಸಾಹೇಬ್ರದು.
ನೋಡ್ರಿ, ಎಲ್ಲ ಕೇಳ್ರಿ ಇಲ್ಲಿ, ನನ್ ಮಾತಾಡಕ್ ಅವಕಾಶ ಕೊಡ್ಬೇಕು ನೀವು.
ಡಿಸ್ಟರ್ಬ್ ಮಾಡಬೇಡ್ರಿ, ಅವ್ರಿಗೆ ಮಾತಾಡೋಕೆ ಡಿಸ್ಟರ್ಬ್ ಮಾಡಬೇಡ್ರಿ.
ನೀನ್ ನಿನ್ ಬೇಡಿಕೆ ಕೇಳೋಗಣದ್ ಬಿಡು.
ಕೇಳ್ರಿ ಇಲ್ಲಿ, ಇಲ್ಲಿ ನಿಮ್ಮ ಆಸ್ತಿ ಆಗ್ಲಿ, ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೂತ್ಕೊಂಡು ನಾವು ನೀವು ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಇದೇ ನಮ್ಮ ಪಾಯಿಂಟ್. ಪಾಯಿಂಟ್ ಏನು ಇಷ್ಟೇ, ನಾವು ಕಾಂಟ್ರವರ್ಸಿ ಮಾಡೋದು ಬೇಡ ಇಲ್ಲಿ.
ಸುಮ್ಮನೆ ಯಾರು ಮಾತಾಡ್ಬಾರ್ರಿ.
ಈಗ ನೋಡಿ ಮಂಜುನಾಥ್ಜಿ, ನಾನೇನು ಹೇಳ್ತೀನಿ, ಅವನು ಕ್ಯಾನಲ್ಲಿ ಬಿಟ್ಟೋದ, ನಿಮ್ಮದೇ ಕಸ ವಿಲೇವಾರಿ ವಾಹನ ಇದೆ, ಇಲ್ಲೇ ನಿಮ್ಮದೇನೆ ವಾಟರ್ ಫಿಲ್ಟರ್ ಇದೆ, ಅಲ್ಲೇ ತುಂಬಿಸ್ಬಿಟ್ಟು ಹೋಗಲ್ಲ, ಹಾಕ್ಬಾರಪ್ಪ ಅಂದರೆ ಆಗೋದು. ಇರಲಿ, ಇದು ನಾವು ಕಾಂಟ್ರಾಕ್ಟ್ ಮೇಲೆ ಮಾಡಲಿಲ್ಲ, ಹಾಗಾದರೆ ಅಲ್ಲಿ ಕುಡಿಯೋ ನೀರಿಂದ ಜನಗಳಿಗೆ ಸಮಸ್ಯೆ ಆಗೇ ಆಗುತ್ತಲ್ವಾ? ಇದನ್ನು ನೆಕ್ಸ್ಟು ಹೀಗೆ ಫಾಲೋಅಪ್ ಮಾಡಿ ಅವ್ನು ಕರೆಸಿ ಮೊದಲು ಏನಿದೆ ನೀವು ಫಸ್ಟು ಕುಡಿಯೋ ನೀರಿಂದು, ಅದು ಬೇಸಿಕ್ ನೀರು ನಮಗೆ, ಕುಡಿಯೋ ನೀರಿಂದು ಏನು ನಾವು ಅವತ್ತೇನು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ, ಆಶ್ವಾಸನೆ ಕೊಟ್ಟಿದ್ದೀವಿ, ಅದನ್ನು ಉಳಿಸ್ಕೋಬೇಕು. ಅಕಸ್ಮಾತ್ ಅವನ್ನೇನಾದ್ರು ಮಾಡಲಿಲ್ವಾ, ತಗೊಳ್ರಿ, ನಮ್ಮದೇ ವಾಹನ ಇದೆ ತಾನೇ, ನಮ್ಮದೇ ವಾಹನ ಇದೆ, ನಮ್ಮದೇ ಜನ ಇದ್ದಾರೆ ಇಲ್ಲಿ, ಮುನ್ಸಿಪಲ್ ಜನ ಇದ್ದಾರೆ, ತುಂಬಿಸಿ ತುಂಬಿಸಿ ತಂದು ಅಲ್ಲಲ್ಲಲ್ಲಿ ಎಲ್ಲಿ ಜನಸಂದಣಿ ಇರ್ತಾರೆ ಅಲ್ಲಿ ಪಾಯಿಂಟ್ ಮಾಡಿಸೋದು ನಿಮ್ಮದು ಜವಾಬ್ದಾರಿ. ಇದನ್ನು ಹಿಂದೆ ಹೋಗಂಗಿಲ್ಲ ನಾವು, ಇದನ್ನು ನೀವು ಮಾಡ್ಬೋದು. ಪಿ ಡಿ ಸಾಹೇಬ್ರ ಜೊತೆಗೆ ಮಾತಾಡಿದೆ, ಅದು ಟೆಂಡರ್ ಪ್ರಕ್ರಿಯೆ ಏನಿದೆ ಅದನ್ನೆಲ್ಲ ನಾವು ಚಾಲೂ ಮಾಡ್ತಾ ಇದೀವಿ ಅಂತ ಈಗ ಜಸ್ಟ್ ಹೇಳಿದ್ದಾರೆ. ಸೊ ಇಷ್ಟು ಇದೆ. ಈಗ ಸಂತೆ ಮೈದಾನನ ಈಗ ಇವೆಲ್ಲ ಆಗ್ತಾವೆ ಬಿಡಿ, ಇದೇ ಸಮಸ್ಯೆ ಇಲ್ಲ. ತಾವೇನು ಡಿಮ್ಯಾಂಡ್ಸ್ ಇಟ್ಟಿದ್ದೀರಾ ಅದೆಲ್ಲ ಫುಲ್ಫಿಲ್ ಆಗ್ತದೆ, ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸ್ವಲ್ಪ ನೀವೇ ಮಾತಾಡಿದ್ದೀರಾ, ಈ ತಿಂಗಳು ಎಂಡ್ ಒಳಗಾಗಿ ಅವಕಾಶ ಕೊಡ್ತೀವಿ, ಟಾಯ್ಲೆಟು ಅದೇನಿದೆ ಅದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಮೇಯ್ನ್ ನಿಂತಿರೋದೇ ಸಂತೆ ಮೈದಾನವನ್ನು ಎ ಪಿ ಎಮ್ ಸಿಗೆ ಶಿಫ್ಟ್ ಮಾಡೋದು.
ಹೌದು ಸರ್.
ಈಗ ಅಲ್ಲಿ A P M C D D ಸಾಹೇಬ್ರು ಏನಂತಾರೆ, ಆಗಲ್ಲ ಅಂತ. ಇದಕ್ಕೆ ನಾವು ಸಾಲ್ಯೂಷನ್ ಈಗ ತಾವು ಇಲ್ಲ ಸರ್ ಇದೆ ಅಂತ ಹೇಳ್ತೀರ, ನಾವು ನಮ್ಮ ಚೀಫ್ ಆಫೀಸರು ನಿಮ್ಮ ಜೊತೆಗೆ ಮಂಗಳವಾರ ಬಂದು ನಿಮ್ಮ ಜೊತೆಯಲ್ಲೇ ಸ್ಥಳ ತನಿಖೆನ ಒಂದು ಮಾಡ್ದದ ಮಾಡೋದು. ಇದು ಒಂದು. ತೀರಾ ಅಲ್ಲಿ ಆಗದೇ ಇಲ್ಲ ಅಂದಾಗ ಇದು ನಾನು ನನ್ನ ಆಪ್ಷನ್, ಎರಡನೇ ಆಪ್ಷನ್ ಏನು ಮಾಡೋಣ, ಇದು ಇದು ಆಗದೇ ಇಲ್ಲ ಅಂದಾಗ ನೆಕ್ಸ್ಟ್ ಏನು ಮಾಡೋಣ ಹೇಳಿ?
ಹೇಳಿ ಸರ್. ಹ್ಞೂ ಹೇಳಿ ಸರ್. ನಾವು ಜಾಗ ನೋಡಿದೀವಿ ಸರ್, ಆಗುತ್ತೆ, ಬೇಜಾನ್ ಜಾಗ ಐತೆ.
ಅಲ್ಲ ಅಲ್ಲ ಒಂದು ನಿಮಿಷ, ಈಗ ಚಂದ್ರಣ್ಣ
ಚಂದ್ರಣ್ಣ, ಒಂದು ನಿಮಿಷ
ಹ್ಮ್
ಸ್ವಲ್ಪ ಸ್ವಲ್ಪ ತಿರ್ರಿ.
ನೋಡಿ ಸರ್.
ನಾನು ನಾಳೆ ನಾವು ನೀವು ಅಸಂಪ್ಷನ್ ಮಾಡ್ಕೊಂತೀವಿ ಅಂದರೆ ಅಸಂಪ್ಷನ್ ಮಾಡ್ಕೊತೀವಿ, ಆದರೆ ಅಲ್ಲಿ ಕಾನೂನು ಎ ಪಿ ಎಮ್ ಸಿ ಕಾಯ್ದೆಗಳು ಏನಿದೆ ಮತ್ತು ಅವ್ರದ ಏನು ನಿಯಮಗಳಿದಾವೆ ನಮಗೆ ಗೊತ್ತಿಲ್ಲ.
ಹ್ಞೂ ನೀವು ಹೇಳಿದ ಅರ್ಥ ಆಗುತ್ತೆ ಸರ್. ಹ್ಮ್
ಯಾಕಂದರೆ ಈಗ ಆಲ್ರೆಡಿ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಈಗ ತಾವೂ ಹೇಳಿದ್ರಿ, ನಾಳೆ ಒಂದು ಹೈಕೋರ್ಟ್ ಒಂದು ಆದೇಶನೂ ನಾವು ತೊಗೊಂಡು ಬರ್ತೀವಿ ಅಂತ ಹೇಳಿದ್ರು.
ಆದೇಶ
ಅದನ್ನು ಸಹ ಅದನ್ನು ಪರಿಶೀಲನೆ ಮಾಡೋಣ, ಅದೇನು ಡೈರೆಕ್ಷನ್ ಇದೆ ಹೈಕೋರ್ಟ್ ಆದೇಶದಲ್ಲಿ, ಸೂಚನೆಗಳು ಏನಿದ್ದಾವೆ ಅದನ್ನು ಚೆಕ್ ಮಾಡಿ ಆಮೇಲೆ ಮೇಲಧಿಕಾರಿಗಳ ಗಮನಕ್ಕೆ ತರೋಣ ಹಾಗೇನಾದ್ರು ಇದ್ರೆ ಅಂತ ಹೇಳಿ. ಈಗ ಆ ಆಪ್ಷನ್ನು ಹೋಯ್ತು ಅನ್ಕೊಂಬನ, ಕೇಸ್ ನೆಕ್ಸ್ಟ್ ಆಪ್ಷನ್ ಏನು ಮಾಡ್ತೀವಿ?
ಚಂದ್ರಣ್ಣ ಒಂದು ಸೆಕೆಂಡ್ ಬುದ್ಧಿ, ನಾನು ಸರ್ ಏನು ಗೊತ್ತಾ, ಮಾರುಕಟ್ಟೆ ಒಳಗೆ ಹಣ್ಣು ಹೂವು ತರಕಾರಿಯಿಂದ ಹಿಡಿದು ಎಲ್ಲವನ್ನೂ ಕೂಡ ಎ ಪಿ ಎಮ್ ಸಿ ಆ್ಯಕ್ಟ್ಗೆ ಬರೋಂಥದ್ದು.
ಈಗ ಮಾತಾಡಿ ಮಾತಾಡಿ.
ಬೆಂಗಳೂರಿನಲ್ಲಿ ಕೂಡ ವಿಶೇಷವಾದ ಮಾರುಕಟ್ಟೆ ಅದು ಕೊಟ್ಟಿದ್ದಾರೆ, ಎಲ್ಲ ಕಡೆ ವಿಶೇಷವಾದ ಮಾರುಕಟ್ಟೆ ಕೊಟ್ಟಿದ್ದಾರೆ. ಮಾರುಕಟ್ಟೆಯಲ್ಲೇ ಹೂವು ಹಣ್ಣಿನ ವ್ಯವಹಾರ ನಡೆಯೋದು. ಈ ಡಿ ಡಿ ಅವರು ಯಾಕೆ ಕೊಡಲ್ಲ ಅಂತ ತಾವು ಆಡಳಿತಾಧಿಕಾರಿ ಇದ್ದೀರಾ, ಅದಕ್ಕೆ ತಾವು ದಯಮಾಡಿ ಕೇಳಬೇಕು, ಅಲ್ಲೇ ಆಗಬೇಕು.
ಇಲ್ಲ, ನಾವು ಆಡಳಿತ ಅಧಿಕಾರಿ ಅಲ್ಲ, ಆಸ್ ಎ ತಹಸೀಲ್ದಾರ್ ಆಗಿ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ಬೋದು.
ಹಲೋ, ಅದಕ್ಕೊಬ್ರು ಅಡ್ಮಿನಿಸ್ಟ್ರೇಟರ್ ಇರಬೇಕಲ್ಲ ಬುದ್ಧಿ, ಈಗ ಯಾರು
ಈಗ ಅದಕ್ಕೆ ಅವರೇನೆ, ಅದಕ್ಕೆ ಹೌದು, ಡಿ ಡಿ ಅವರೇ ಇನ್ಚಾರ್ಜಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದಾರೆ.
ಡಿ ಡಿ ಅವರೇನಾ? ಬುದ್ಧಿ ತಮಗೂ ಗೊತ್ತಿದೆ ಎಲ್ಲ. ಇವತ್ತು Tumakuru A P M C ಯಾರ್ಡಲ್ಲಿ ಹಣ್ಣು ಹೂವಿನ ವ್ಯಾಪಾರ ನಡೆಯೋದು ಎ ಪಿ ಎಮ್ ಸಿನೇ, ಎಲ್ಲೂ ಬಹಿರಂಗವಾಗಿ ನಡೆಯಲ್ಲ ಸ್ವಾಮಿ. ಅದಕ್ಕೋಸ್ಕರನೇ ವಿಶೇಷವಾದ ಎ ಪಿ ಎಮ್ ಸಿಲಿ ಕಾಯ್ದೆ ಇದೆ, ಅವ್ರಿಗೆ ರಕ್ಷಣೆ ಕೊಡಬೇಕು. ಹಿಂದೆ ಒಂದ್ಸರಿ ಇದೇ ಮಂಜುನಾಥ್ ಸಾಹೇಬ್ರಲ್ಲಿ ಶಿಫ್ಟ್ ಮಾಡಬೇಕು ಅಂದಾಗ ಜನ ಆಟ ಮಾಡಿ ದೂರ ಆಗುತ್ತೆ ಅಂತ ಉಳಿಸ್ಕೊಂಡಿದ್ರು, ಅದಕ್ಕೆ ಅವಕಾಶನೂ ಆಗಿತ್ತು, ಎಲ್ಲನೂ ಆಗಿತ್ತು, ಅಲ್ಲಿ ಅವಕಾಶ ಇದೆ.
ಹೌದು ಹೌದು
ಅವರು ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ಅದು ಸರಿಯಲ್ಲ.
ಹೌದು, ಸತ್ಯ, ಆ ಮಾತು ಸತ್ಯ ಸತ್ಯ.
ಹಾಂ, ಅದು ಸರಿಯಲ್ಲ. ಹಾಂ ಹಾಂ ಹಾಂ.
ಆಮೇಲೆ ಇದಕ್ಕೆ ನೂರಕ್ಕೆ ನೂರು ಸಹ ಈಗ ಇದು ಎಲ್ಲಿ ದೂರ ಹೋಗೋದು ಬೇಡ, ಚಿಕ್ಕನಾಗರಹಳ್ಳಿ, ಗುಬ್ಬಿ ಇಲ್ಲೆಲ್ಲಾನು ಎ ಪಿ ಎಂ ಸಿಲೇ ನಡೀತಿರೋದು.
ಆಮೇಲೆ ಹುಳಿಯಾರ್ ಎ ಪಿ ಎಮ್ ಸಿನಲ್ಲಿ ಸಾಕಷ್ಟು ಜಾಗ ಇದೆ, ಸಾಕಷ್ಟು ಜಾಗ ಇದೆ.
ಸಾಕಷ್ಟು ಜಾಗ ಇದೆ. ಬೇಕಾದ್ರೆ ನಾಳೆ ಬನ್ನಿ, ತೋರಿಸ್ಕೊಡ್ತೀವಿ ನಾವು.
ಒಂದು ಎರಡನೇದಾಗಿ ನಮ್ಮ ರಸ್ತೆಗಳು, ರಸ್ತೆ ಇಕ್ಕಲಲ್ಲಿ ಇಟ್ಟಿರೋದ್ರಿಂದ ಅಷ್ಟೇ ಜಾಗ ರಸ್ತೆಗಳು ಬಿಟ್ಟರೆ ಆ ಕಡೆ ಈ ಕಡೆ ಅಂಗಡಿಗಳು ಮಾಡೋಕ್ಕೆಲ್ಲ ಜಟ್ಟಿಗಳು ಮಾಡ್ಕೊಂಡಿದ್ದಾರೆ. ಅಲ್ಲಿರ್ತಕ್ಕಂಥ ಒಂದು ಏನು ನಮ್ಮ ಉದ್ದೇಶ ಏನಿದೆ ಅಲ್ಲ, ಅದು ಸಂಪೂರ್ಣವಾಗಿ ಅಲ್ಲಿ ನಾಶ ಆಗುತ್ತೆ. ಹಂಗಾಗಿ ಎ ಪಿ ಎಮ್ ಸಿ ಯಾರ್ಡ್ನಲ್ಲಿ ಅವ್ರು ಏನು ಬೇಕಾದ್ರೂ ಮಾಡಿ.
ಆಮೇಲೆ ಎ ಪಿ ಎಂ ಸಿಯಲ್ಲಿ ಹಿಂದ್ಗಡೆಗೆ ಐತೆ, ಕಾಲಿಡ್ತಲೇ ಐತೆ, ಫ್ರಂಟಲ್ಲಿ
ಹ್ಞೂ ಅಲ್ಲ,
ಮುಂದೆನೆ ಐತೆ,
ಹೊರಗೈತೆ, ಮಧ್ಯದಲ್ಲಿ ಐತೆ.
ಮಧ್ಯದಲ್ಲಿ ಮಧ್ಯದಲ್ಲಿ ಸುತ್ತಲೂ ಮಳಿಗೆ ಇರೋದ್ರ ಮಧ್ಯದಲ್ಲಿ ಜಾಗ ಇದೆ.
ಮಳಿಗೆ ಮಳಿಗೆಗಳಿದೆಯಲ್ಲ, ಮಳಿಗೆ ಸುತ್ತ
ಇದೆ
ಮುಂದೆ
ಒಳ್ಳೆ ಜಾಗ ಇದೆ.
ಮೂರ್ನಾಲ್ಕು ಟೈಪ್ ಮೂರರಿಂದ ನಾಲ್ಕು
ಜಾಗ ಮುಂದೆನೆ ಐತೆ.
ಎಲ್ಲಾದ್ರಲ್ಲೂ ಇದೆ.
ಟೈಪು ಯೋಗ್ಯವಾದ ಜಾಗ ಐತೆ.
ಆಮೇಲೆ
ಐತೆ ಐತೆ.
ಆಮೇಲೆ
ಬುದ್ಧಿ ನಮಗೆ ಗೊತ್ತು, ಹಳ್ಳಿಗಾಡಿನಲ್ಲೂ ಕೂಡ ಹಣ್ಣು ತರಕಾರಿ ವ್ಯಾಪಾರ ಮಾಡಲಿಕ್ಕೆ ಎ ಪಿ ಎಂ ಸಿ ಅವರು ಶೆಡ್ಗಳನ್ನ ಮಾಡ್ಕೊಟ್ಟಿರೋಂಥದ್ದು. ಇವತ್ತು ಎಳ್ನೋಡು ಗ್ರಾಮದಲ್ಲಿ ಅದೇ
ಎಲ್ಲಿ ನೋಡಮ್ಮ ಅಂತ
ಹಿಂದೆ
ಮಾಡಿದ್ದಾರೆ, ಆ ಥರ ವ್ಯವಸ್ಥೆ ಇದೆ. ಅವರು ತಪ್ಪು ಮಾಹಿತಿ ನಿಮಗೆ ತಾವು ತಾಲೂಕು ದಂಡಾಧಿಕಾರಿಗಳಿಗೆ ಡಿ ಡಿ ಅವರು ಈ ಥರ ತಪ್ಪು ಮಾಹಿತಿಯನ್ನು ಕೊಡಬಾರ್ದು ಕೊಡಬಾರ್ದು.
ಹೌದು, ತಪ್ಪು ಮಾಹಿತಿ ಕೊಟ್ಟರು ಸರ್, ನಮ್ಮಿಗೆ
ತಾವು ಇದನ್ನು ವಿಚಾರ ಮಾಡಿ ಸ್ವಾಮಿ.
ಈಗ ಆಯ್ತು, ಈಗ ನಾನು ಮತ್ತೆ ಅವ್ರ ಜೊತೆ ಸಾಹೇಬ್ರ ಜೊತೆ ಮಾತಾಡ್ತೀನಿ. ಮತ್ತೆ ನಾನು ಮಾತಾಡಿ ಈಗ ತಮ್ಮ ಜೊತೆಯಲ್ಲಿ ನಾನು ಮಂಗಳವಾರ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀವಿ.
ಮಂಗಳವಾರ ಬನ್ನಿ ಸರ್.
ಮಂಗಳವಾರ ಬೆಳಿಗ್ಗೆನೆ ಒಂದು ಸ್ವಲ್ಪ ಒಂದು ಒಂಬತ್ತು ಒಂಬತ್ತುವರೆ ಇಲ್ಲ ಫೋನ್ ಮಾಡಿ ಬರ್ತೀವಿ ಸಮಯ ಇಲ್ಲ, ನಾವು ಫೋನ್ ಮಾಡ್ತೀವಿ ನಾವು.
ನೋಡು, ಮಂಗಳವಾರ ನಾವು ಕರೆಯಲ್ಲ, ಅವರು ಕೇಳಲಿ, ಅವ್ರ ಇಷ್ಟ ಇದ್ರೆ ಬರ್ಬೋದು, ಇವ್ರ ಅಲ್ಲೇ ಇರ್ಬೋದು, ನಾವಿಲ್ಲೇ ಇರ್ತೀವಿ.
ನಾವಿಲ್ಲೇ ಇರ್ತೀವಿ.
ಕೇಳಿಲಿ ನೋಡಿ ಸರ್, ನೋಡಿ ಸರ್, ನಾವು ನಾವು ನೀವೆಲ್ಲ ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಬಿಡಿ ಚಂದ್ರಣ್ಣವರೇ, ನಿಮಗೆ ಫೋನ್ ಮಾಡೇ ಬರ್ತೀನಿ ನಾನು, ಫೋನ್ ಮಾಡೇ ಬರ್ತೀನಿ.
ಕಣ್ಣೀರು ಬರ್ತಾವ ಹೋರಾಟಗಾರರು ಗಂಟೆ ಎಲ್ಲ ಚೀಫ್ ಪರ್ಮಿಷನ್ ಆಗಲಿ, ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಪರ್ಮಿಷನ್ ಮಾಡ್ತಾರೆ.
ಸರ್,
ಒಂದು
ಇನ್ನೊಂದು ವಿಚಾರ.
ಕಾಳಜಿ ಇದೆ.
ಇರಪಿಲ್ಲ ಆಯ್ತು ವಸೂಲಿ ನಾಳಿಂದಲೇ ನಿಲ್ಲಿಸ್ಬೇಕು ಸರ್.
ಚಂದ್ರಣ್ಣ ಬುದ್ಧಿ ಏನು ಗೊತ್ತಾ, ಇವ್ರು ಎಲ್ಲ ಕುತ್ಕೊಂತೀವಿ, ನಮ್ಗೆ ಜಾಗ ಮಾಡ್ಕೊಡಿ ಅಂದ್ರೆ ಗಾಡಿ ತೆಗಿಯಲ್ಲ. ಇಲ್ಲಿ ಇಲ್ಲೊಂದು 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 ಗಾಡಿ ನಿಲ್ಸಿದ್ರು ಇವರು. ನಾವೆಲ್ಲ ಕುತ್ಕೊಳ್ಳೋಕ್ಕೆ ಈ ಗಾಡಿಗಳು ತೆಗಿಯಲ್ಲ ಅಂದ್ರೆ ಬುದ್ಧಿ. ನಾನು ಹೋಗಿ ರಿಕ್ವೆಸ್ಟ್ ಮಾಡಿದೆ. ನಾನು ಚಂದ್ರಶೇಖರ್ ಅಂತ ಇಲ್ಲಿ ಎರಡು ಸತಿ ಪಂಡಲ್ ಮಂಡಲ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯ ಇದ್ದೆ. ನಾನು ಇಪ್ಪತ್ತೊಂದನೇ ವರ್ಷಕ್ಕೆ ನಾನು ಪಂಚಾಯತಿ ಸದಸ್ಯನಾಗಿದ್ದೆ. ನಾನು ಬೇಕಾದಷ್ಟು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿ ನೋಡ್ತೀನಿ. ಇವತ್ತು ಇಷ್ಟಕ್ಕೆ ನಿಮ್ಮನ್ನು ಬಿಡಲ್ಲ. ತಾವು ಹುಳಿಯಾರ್ನಲ್ಲಿ ಒಂದು ರೌಂಡ್ ಐದೇ ಐದು ನಿಮಿಷ ಒಂದು ಎರಡು ಬೀದಿ ನೋಡಬೇಕು, ಈ ಜನಜೀವನ ಹೆಂಗಿರುತ್ತೆ ಅಂತ.
ಸ್ವಾಮಿ, ನಾವು ಸ್ವಾಮಿಯರಿಗೆ ಹೇಳ್ದೆ ಬಾದೆ.
ಕಾಡುಗಳು ಬೇಕು ಇಲ್ಲಿ ನಮ್ಮ ಪಂಚಾಯತಿಲಿ, ಬೇಡ. ತಾವು ನೋಡ್ಬೇಕು ಬುದ್ಧಿ. ಬರೀ ಹಿಂಗೆ ಕುತ್ಕೊಳ್ಳೋಕೆ ಇಲ್ಲಿ ಒಂದೇ ತಾವು ಅವಕಾಶ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ನಿಮ್ಮನ್ನು ಒಂದು ಸಾವಿರ ಸೊಳ್ಳೆ ಕಚ್ಬಿಡ್ತವೆ ಅಂತ ಹೀನಾಯ ಸ್ಥಿತಿಯಲ್ಲಿದೆ.
ಹಾಂ, ಸ್ವಾಮಿಯರಿಗೆ ಹೇಳ್ದೆ ನಾನು, ನಮ್ಮ ಸಾಹೇಬ್ರಿಗೆ ಹೇಳ್ದೆ ನಾನು.
ನಾನು ಬೇಕಾದಷ್ಟು ಊರುಗಳನ್ನ ಸುತ್ತಿದ್ದೀನಿ, ಬೇಕಾದಷ್ಟು ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿಗಳನ್ನ ನಾವು ನೋಡಿದೀವಿ, ಎಷ್ಟು ಸ್ವಚ್ಛವಾಗಿರುತ್ತೆ.
ಒಂದು ಆರು ತಿಂಗಳಾಗಿದೆ ಟೌನ್ನಾಗ ಗಾಡಿ ಬಂದು.
ಇವತ್ತು ಹಾಸನ, ಸಕಲೇಶ್ಪುರ, ನಾನು ಇವತ್ತು ಸ್ವಾಮಿ ಇವತ್ತು ಕೊಣನೂರಲ್ಲಿ ನೋಡಿದೆ, ನೀವು ಚರಂಡಿ ಒಳಗೆ ಕಾಲ್ ಬಿಟ್ಕೊಂಡು ಕುತ್ಕೊಂತಾರೆ, ಅಷ್ಟು ಸ್ವಚ್ಛವಾಗಿದ್ದಾವೆ. ನಮ್ಮ ನೋಡ್ ಬನ್ನಿ ಸ್ವಾಮಿ ಹೆಂಗಿದಾವೆ ಅಂತ. ಯಾರು ಮಾಡ್ಬೇಕು ಅದನ್ನ?
ಇಲ್ಲೇ ಇಲ್ಲೇ ಕಡಿತಾವ ಸೊಳ್ಳೆ.
ರೀ, ನಮ್ಮ ಊರಿಗಿನ ಜನಗಳೇ ಬರಲ್ಲ.
ಅಲ್ಲ, ಅದನ್ನ ಯಾರು ಮಾಡ್ಬೇಕು ಬುದ್ಧಿ?
ಈ ಕಸ ನೋಡಿ ದೇವರು ನಮ್ಮನ್ನು ಬಿಡಿಸೋಣಲ್ಲ.
ಹಾ ಹಾ ಯಾರು ಮಾಡ್ಬೇಕು ಬುದ್ಧಿ ಇದನ್ನೆಲ್ಲ? ಯಾರು ಕೇಳ್ಬೇಕು ಬುದ್ಧಿ?
ಸರ್. ಆಮೇಲೆ ಇಲ್ಲಿ ಈಗ ನಮ್ಮ ಊರು ಡೆವಲಪ್ಮೆಂಟ್ ಆಗ್ಬೇಕಲ್ಲ ಸರ್.
ಯಾರನ್ನ ಕೇಳ್ಕೋಬೇಕು ಅನ್ನೋದೇ.
ಈಗ ಯಾರು ಹೊರಗಡೆಯಿಂದ ಬಂದ್ರೆ ಈ ಲೇಔಟ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ವ್ಯಾಪಾರಕ್ಕಾಗ್ಲಿ ಏನಕ್ಕಾರ ಬರ್ಬೇಕು ಅಂತಂದ್ರೆ ಈ ಪಂಚಾಯತಿ ಅವರು ಅವ್ರನ್ನ ಬಗ್ಗು ಬಡದ್ ಬಿಡ್ತಾರೆ ಒಂದು.
ಅದು ಹೇಳಲೇಬಾರ್ದು ಬಿಡು.
ಆಮೇಲೆ ಇಲ್ಲಿ ಯಾರು ಬರಲ್ಲ, ಹೊರಗಡೆ ಬಂದ್ರೆ ತಾನೇ ನಮ್ಮ ಊರು ಇಂಪ್ರೂವ್ಮೆಂಟ್ ಆಗುತ್ತೆ.
ಆಮೇಲೆ ಸಾಕು ಮಲೇಶಪ್ಪ, ಮಲೇಶಪ್ಪ ಸಾಕು.
ಆ ಆ ತರದಲ್ಲೆಲ್ಲ ಐತೆ ಅದೆಲ್ಲ.
ನಾವೇನಾದ್ರ ಮಲೇಶಪ್ಪ ಮಲೇಶಪ್ಪ ನಾವೇನಾದ್ರ ನಿಮಗೆ ಗೌರವ ಕೊಡ್ಬೇಕು, ಅದು ತಹಸೀಲ್ದಾರ್ ಅಧಿಕಾರಿಗಳು ನಮ್ಮ ಲೈಫಲ್ಲೇ ಹೋಗಲ್ದನಲ್ಲ, ರಾಜಕಾರಣಿಗಳು ಅಧಿಕಾರಿಗಳ ಆದ ಆದ್ರೂ ಸಹ ನಿಮ್ಗೇನಾದ್ರ ಗೌರವ ಕೊಟ್ಟು ನಾನ್ ಚಳುವಳಿ ವಾಪಸ್ ತೆಗೆದ್ರೆ, ಇವತ್ತು ಒಳಗೆ ಬಂದ ತಕ್ಷಣ ತಿಂತಾ ಇದ್ದಾರೆ ಪಂಚಾಯತಿದಾರರು, ಬೀದಿಗೆ ಹೋಗೋರು ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಎಳ್ಕೊಂಡಿದ್ದಾರೆ ತಿಂತಾರೆ ಇವರು.
ಅದು ನಾವ್ ಈಗ ಕೇಳೋದ್ ಬೇಡ, ನಮ್ ಬೇಡಿಕೆ ಇಷ್ಟೇ.
ಆ ಮಟ್ಟದ ರುಚಿ ತುಂಬಿಕೊಂಡಿದ್ದಾರೆ ಇಲ್ಲಿ.
ಹ್ಮ್
ಹಂಗಾಗಿ ನಾವು ಇಲ್ಲಿ ನಾವು ಕರಪತ್ರಗಳು ಮಾಡಿ ಒಂದೇ ಒಂದು ಬಿಡಿಗಾಸು ವಸೂಲಿ ಮಾಡಿಸ್ಕೊಂಡು ಅಂತ ನಾವು ಬಿತ್ತರಿಸಿದ್ರು ಸಹ, ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸಹ, ಇದೇ ಪಟ್ಟಣ ಪಂಚಾಯತ್ ವಸೂಲಿದಾರನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಯ್ತು, ನಾವೇನಾಗ್ಬೇಕು, ಹಂಗೂ ನಾವು ಸೋತು ನಮ್ದು ಹೋರಾಟ ಮಿಸ್ಸೇಜ್ ಆಗುತ್ತೆ, ನಾವು ಗಾಂಧಿ ತತ್ವದ ಅಡಿಯಲ್ಲಿ ಇರ್ಬೇಕು ಅಂತೇಳಿ ಯಾರನ್ನೂ ಕೇಳ್ದಂಗೆ ಕುಂತಿದ್ವಿ.
ಹ್ಮ್
ಈ ಕ್ಷಣದಿಂದಲೇ ಬೆಳಗ್ಗೆ ಒಂದೇ ಒಂದು ರೂಪಾಯಿ ಎಲ್ಲೂ ಬಿಡಿಗಾಸು ವಸೂಲಿ ಹಾಕ್ಕೊಡು ಹೇಳೋರು. ಆಮೇಲೆ ಕಾನೂನು ಇದೆ, ಪಟ್ಟಣ ಸಾರಿ ಎ ಪಿ ಎಂ ಜಿಲ್ಲೆ ಮಾಡ್ಬೇಕು ಅನ್ನೋ ಕಾನೂನು ಐತೆ.
ಹೌದು,
ಇದು ಪ್ರೈವೇಟ್ ಪ್ರೈವೇಟೈಸೇಷನ್ಸ್ ಅಲ್ಲ, ಇದು ಸಂತೆ, ಯಾರ ಅಪ್ಪನ ಸೊತ್ತಲ್ಲ, ಇದು ಸಂತೆ, ಪ್ರೈವೇಟರ್ಸ್ ಅಲ್ಲ. ಗೌರ್ಮೆಂಟ್ ಎ ಪಿ ಎಂ ಸಿಲೇ ಮಾಡ ಎ ಪಿ ಎಂ ಸಿಲೇ ಮಾಡೋಕೆ ಅವಕಾಶ ಐತೆ, ಅದನ್ನು ಹೇಳ್ತೀನಿ. ಇಲ್ಲ ಅಂತಲೇ ಅಂದ್ಕೊಳ್ರಿ, ನಮ್ಮ ಜೀವಿರೋರ್ಗು ಎದಾಳಲ್ಲ ಅಲ್ಲಿ ಮಾಡೋವರೆಗೂ.
ಇಲ್ಲ ಅವಕಾಶ ಐತೆ ಬಿಡ್ರಿ, ಅವಕಾಶ ಐತೆ.
ಪಬ್ಲಿಕ್ಸ್ಗಿನ್ನ ಕಾನೂನಲ್ಲ, ಅಲ್ಲಲ್ಲ ವಿಚಾರ ಕೆಟ್ಟದಾಗ ಹೇಳ್ತೀನಿ, ಕೆಟ್ಟದಾಗ ಹೇಳ್ತೀನಿ.
ಹ್ಮ್ ಹ್ಮ್
ಪಬ್ಲಿಕ್ಸ್ ಬಂದು ಕಾನೂನಲ್ಲ, ಕಾನೂನು ಇರೋದು ಪಬ್ಲಿಕ್ಸ್ ಹೆಲ್ಪ್ಗೆ ಇದೆ.
ಅಲ್ಲ ರೀ, ವ್ಯವಹಾರ ಮಾಡೋದೇ ಎ ಪಿ ಎಂ ಸಿ yard ಒಳಗೆ, ಅದು ಮಾರುಕಟ್ಟೆ ಇರೋದೇ ಅದಕ್ಕೋಸ್ಕರ.
ಹೌದು, ರೈತರಿಗಾಗೆ ಇರೋದದು, ರೈತರಿಗಾಗೆ ಇರೋದದು.
ಹಾ ಮಾಡೋದು ಹೌದು.
ಆದಾಗ ಟೌನ್ನಾಗ ಮಾಡಿದ.
ಈಗಲೂ ಹೇಳ್ತೀನಿ ತಡಿಯಪ್ಪ, ಈಗಲೂ ಹೇಳ್ತಿದ್ದೀನಿ ಸರ್.
ಯಾಕಂದ್ರೆ ಕೇಶವ ಸ್ಕೂಲ್ ಇದೆ, ಉರ್ದು ಸ್ಕೂಲ್ ಇದೆ, ಆ ಶಾಲೆ ತೊಂದರೆ ಆಗ್ತದೆ.
ಈಗಲೂ ಹೇಳ್ತಿದೀವಿ, ಇನ್ನು ಮೂರು ತಿಂಗಳಾಗಲಿ ವರ್ಷ ಆಗಲಿ ನಾವಿಲ್ಲೇ ಸತ್ರು ಈ ಜಾಗ ಬಿಟ್ಟಿದ್ದಾರಲ್ಲ ಸರ್. ವಸೂಲಿ ಮಾತ್ರ ಒಂದೇ ಒಂದು ಬಿಡಿಗಾಸು.
ಈಗ ಪ್ರತಿ ಗುರುವಾರ ಕರ ವಸೂಲ್ ಮಾಡೋದ ಅಥವಾ ಪ್ರತಿದಿನ ಎಲ್ಲಿ?
ಪ್ರತಿದಿನ ಮಾಡ್ತಾ ಇದ್ದಾರೆ.
ಅಲ್ಲಿ ನಮ್ಮ ನಾಡ ಕಚೇರಿ ಮುಂಭಾಗ.
ಬಸ್ ಸ್ಟ್ಯಾಂಡ್ಗಳಲ್ಲಿ. ಇಲ್ಲ, ಅಲ್ಲಲ್ಲ,
ನಾಡ ಕಚೇರಿ ಮುಂಭಾಗನ ಮಾಡ್ತಾರೆ.
ಟಿಪ್ಟು ರೋಡು ಅಲ್ಲಿ ಮಾಡ್ತಿಲ್ಲ ಬರೀ. ಟಿಪ್ಟು ರೋಡು, ಫುಟ್ಪಾತು ಅಲ್ಲೆಲ್ಲ ಟೌನ್ ಬಿಟ್ಟು ಒಂದೊಂದು ಕಿಲೋಮೀಟರ್ ಹೋದಾಗಲೂ ಅಲ್ಲಿಂದ ಹೋಗಿ ಐವತ್ತು ನೂರು ರೂಪಾಯಿ ವಸೂಲು ಮಾಡಿದ್ದಾರೆ ಸರ್.
ಹೌದು.
ಒಂದೇ ಒಂದು ಬಿಡಿಗಾಸು ವಸೂಲು ಮಾಡ್ಕೊಡ್ದಿನ ಚೀಫ್ ಆಫೀಸರ್ ಹೇಳುವಾಗಿ ಸರ್.
ನಾವು ಏನಾಗುತ್ತೆ ಅಂದರೆ, ಅವರು ಮುನ್ಸಿಪಲ್ ಕಾರ್ಯವ್ಯಾಪ್ತಿಯಲ್ಲಿ ನಾವು ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಅವ್ರ ಡಿಸಿಷನ್ ಅವ್ರು ತಗೋಬೇಕು, ಅಧ್ಯಕ್ಷರು ಅವ್ರ ಬಾಡಿ ಅದನ್ನು ಡಿಸಿಷನ್ ತಗೋಬೇಕು, ನಾವು ಹೇಳಲಿಕ್ಕೆ ಬರೋದಿಲ್ಲ. ಒಂದು ಎರಡನೇದಾಗಿ ಈಗ ತಾವೇನು ಹೇಳಿದ್ದೀರ, ನಾನು ಡಿ ಡಿ ಸಾಹೇಬ್ರ ಜೊತೆ ಇನ್ನೊಂದ್ಸಲ ಮಾತಾಡ್ತೀನಿ. ಮಂಗಳವಾರ ತಮಗೆ ನಾನು ಫೋನ್ ಮಾಡಿ ತಮ್ಮ ಜೊತೆಯಲ್ಲೇ ಒಂದು ಸ್ಥಳ ತನಿಖೆ ಮಾಡ್ಬಿಟ್ಟು ನೋಡೋಣ. ನಾವು ಅದನ್ನ ನಾವು ಸಾಹೇಬ್ರ ನೋಡ್ಕೊಂಡು ಬಂದ್ವಿ, ಬಟ್ ಅವರು ಅದಕ್ಕೆ ಕಾರ್ಯವ್ಯಾಪ್ತಿ ಅಧಿಕಾರ ಉಳ್ಳವರು ಅವರು. ಆಗ ಇನ್ನೊಂದ್ಸಲಿ ಹೋಗಿ ನಾವು ನಿಮ್ಮ ಜೊತೆ ನೋಡ್ತೀವಿ. ಆಮೇಲೆ ನಾನು ಎ ಸಿ ಅವ್ರಿಗೆ ಒಂದು ರಿಪೋರ್ಟ್ನ ಕೊಡ್ತೀನಿ, ನೋಡೋಣ. ಅದು ನಮ್ಮ ಒಂದು ಅಭಿಪ್ರಾಯದ ವರದಿಯನ್ನು ಹಿಂದೆ ನಡೆದಿರುವಂಥ ಘಟನಾವಳಿಗಳು ಏನೇನು ನಡೆದಿದೆ ಇಲ್ಲಿವರೆಗೂ ಅಷ್ಟನ್ನು ನಾನು ಕೊಡ್ತೀನಿ. ನಾನು ಇನ್ನು ಕುಡಿಯೋ ನೀರಿಂದ ಈಗ ಹೇಳಿದ್ದಾರೆ, ಈಗ ಈಗ ತಾನೇ ನಾನು ಚೀಫ್ ಆಫೀಸರ್ ಅವ್ರಿಗೆ ಹೇಳಿದ್ದೀನಿ. ಆ ರೀತಿ ಏನಾದರೂ ಅವರು ಕಾಂಟ್ರಾಕ್ಟರ್ ಹತ್ರನೇ ಅವರು ಮಾಡಬೇಕು, ಅವರೇ ಪ್ರೊವೈಡ್ ಮಾಡಬೇಕು, ಮಾಡಬೇಕು ಅಂತ
ಮಾಡಬೇಕು.
ಬುದ್ಧಿ ತಾವು
ಒಂದು ಒಂದು ವಿಚಾರ ಸರ್, ಈಗ ಅವನು ದುಡ್ಡು ಕಟ್ಟಿ ಹರಾಜು ಕೂತ್ಕೊಂಡಿದ್ದಾನೆ, ಅವನು ವಸೂಲಿ ಮಾಡ್ಕೊಳೋದು, ಸೌಕರ್ಯ ಕೊಡ್ಬೇಕಾದ್ರೆ ಇವರೇನೆ, ಅವನೆಲ್ಲ ಕೊಡ್ಬೇಕಾಗಿರೋದು. ನಮ್ಮನ್ನ ದಿಕ್ ತಪ್ಪಿಸ್ತಾರೆ ಇವ್ರು ಚೀಫ್ ಆಫೀಸರ್.
ಹಾ, that is the important.
ನೋಡಿ, ಅವರು ನಮ್ಮನ್ನ ದಿಕ್ ತಪ್ಪಿಸ್ತಾರೆ. ನಾವು ಅವ್ನು ಬಂದು ಕೇಳಕ್ ಬಂದ್ರೆ ಅವನ್ನ
ಬನ್ನಿ ಚೀಫ್ ಆಫೀಸರ್ ಅವರೇ.
ನಮ್ಮನ್ನ ಅರಾಜಕತೆಗಿಡ್ತಾ ಇದ್ದಾರೆ.
ಆಮೇಲೆ ಬುದ್ಧಿ, ತಾವು ನಿಮ್ಮ ಹತ್ರ ನಾನು ಗೌರವವಾಗಿ ಮನವಿ ಮಾಡ್ತೀನಿ.
ದುಡ್ಡು ತಗೊಂಡ್ಮೇಲೆ
ಅಲ್ಲ ಅಲ್ಲ ಚಂದ್ರಣ್ಣ, ತಾವು ತಾಲೂಕು ಆಡಳಿತ ಇದ್ದೀರಿ, ಸಂಪೂರ್ಣವಾಗಿ ನಿಮ್ಮದೇ ಅಧಿಕಾರ. ನನಗೆ ಸಂಬಂಧ ಕೊಡೋದಿಲ್ಲ ಅನ್ನೋ ಮಾತು ತಾವು ಹೇಳ್ಬಾರ್ದು. ನಮ್ಮ ಯಾವುದೇ ಕಷ್ಟ ಸುಖಕ್ಕೆ ತಾಲೂಕು ದಂಡಾಧಿಕಾರಿಗಳು, ಈ ತಾಲೂಕು ಆಡಳಿತ, ಈ ತಾಲೂಕಿನ ಸಂಪೂರ್ಣವಾದ ಆಗು ಹೋಗುಗಳು, ನೋವು ನಲಿವುಗಳು ನಿಮ್ಮದೇ ಸ್ವಾಮಿ. ಹಾ, ಇವತ್ತು ನೀವು ಇಲ್ಲಿ ಬಂದು ಕೇಳ್ತಾ ಇದ್ದೀರಾ, ನಮಗೆ ಬಹಳ ಸಂತೋಷ. ಹಾ, ಬಹಳ ಸಂತೋಷ. ನೀವು ಸಾರ್ವಜನಿಕವಾಗಿ ಎಷ್ಟು ಗೌರವ ಕೊಡ್ತಿದ್ದೀರಾ ಅನ್ನೋದಕ್ಕೆ ಸಾಕ್ಷಿ.
ಇರೋದ್ರಿಂದಾನೇ ನಾನು ಬಂದಿದ್ದು. ಈಗ ನಾನು ಇದ್ರ ಬಗ್ಗೆ ನಾನು ಕುಡಿಯೋ ನೀರಿನ ವ್ಯವಸ್ಥೆ ಏನಿದೆ ಸ್ಟ್ರಿಕ್ಟ್ಲಿ ಹೇಳ್ತೀನಿ, ಮಾಡಲೇಬೇಕು ಅಂತ. ಅದ್ರಲ್ಲಿ ಎರಡು ಮಾತಿಲ್ಲ, ಮಾಡಲೇಬೇಕು. ಸೊ ಅದು ಮಾಡ್ಸೋಣ. ಅದು ಈ ಬರೋ ಗುರುವಾರ ಏನಿದೆ ನಾನೇ ಬರ್ತೀನಿ ಅಂತ ಆ ಸಮಯಕ್ಕೆ ಬಂದು
ನಿಲ್ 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 ನಿಲ್ಲ ನಿಲ್ಲ.
ಆಮೇಲೆ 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 ನೀವು ತಾಲ್ಲೂಕು ದಂಡಾಧಿಕಾರಿಗಳಾಗಿದ್ದೀರಿ, ಗೌರ್ಮೆಂಟ್ ಎಂಪ್ಲಾಯ್ಡ್ಸು, ಜನಗಳು ಆ ಕಷ್ಟ ಸುಖ ವಿಚಾರಿಸ್ಬೇಕು, ಕೇಳಬೇಕು, ನಿಮ್ಮ ರೈಟ್ಸ್ ಇದೆ, ಅದು ನಿಮ್ ನಿಮಗಿದೆ ಬಂದಿದ್ದೀರ.
ಮಾಡ್ಸೋಣ, ಅದನ್ನ ಮಾಡ್ಸೋಣ. ಮಾಡ್ಸೋಣ ಬಿಡಿ.
ಈ ಲೋಕಲಲ್ಲಿ ಒಬ್ಬ ಶಾಸಕರಾದಂಥ ತಿರುಗಿ ನೋಡಿಲ್ಲ ನಮಗೆ.
ಇಲ್ಲ, ನಾನು ಅದ್ರ ಬಗ್ಗೆ
ನಮಗೆ ನಮಗೆ ಎಷ್ಟು ನೋವಾಗುತ್ತೆ ಅಂದ್ರೆ
ಚಂದ್ರಣ್ಣ, ನಾವು ಅವ್ರ ಹತ್ರ ಆ ವಿಚಾರ ಮಾತಾಡೋದು ಬೇಡ, ಶಾಸಕರ ಹತ್ರನೇ ಮಾತಾಡೋಣ ಬೇಕಾದ್ರೆ.
ವಿಚಾರ ನಮ್ಗೆ ಎಷ್ಟು ನೋವಾಗುತ್ತೆ ಅಂದ್ರೆ, ಇಲ್ಲೇ ಹುಳಿಯಾರ್ ಟೌನಿಗೆ ಬಂದು ನಿನ್ನೆ ಬಂದರೆ ಮೊನ್ನೆ ಬಂದರೆ ಐವತ್ತು ಲಕ್ಷ ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಖರ್ಚು ಮಾಡ ವರ್ಕ ಗುದ್ದಿ ಪೂಜೆ ಮಾಡಿ ಹೋಗಿದ್ದಾರೆ. ನಾವೇ ಪಾಪ ಮಾಡಿದ್ದು, ಯಾರ ಕೆಲಸ ಕೂತಿದ್ವಿ, ಇದು ಯಾರ್ದು ಕೆಲಸ? ಒಟ್ಟಿಗೆ ಏನು ತಿಂತಾರೆ ಅವರು? ಸ್ವಲ್ಪ ಯೋಚನೆ ಮಾಡ್ಬೇಕ್ರಿ. ಇವತ್ತು ಇಷ್ಟೆಲ್ಲ ಮಳೆ ಗಾಳಿಗೆ ಚ ಚೇರುಗಳೆಲ್ಲ ಚೆಲ್ಲಾಡಿದಾವೆ. ಇವತ್ತು ತರಕಾರಿ ಎಲ್ಲ ಒಣಗಿಸ್ಕೊಂಡು ಕ ಬೇಳೆ ಒಣಗಿಸ್ಕೊಂಡು ಬೇಸಿಗೆ ತಿಂದ್ಕೊಂಡು ಇವತ್ತು ಇಷ್ಟು ಚಳಿಲಿ ಗುಂಗ್ರ ಕಡಿಸಿ ನಾವು ಸಾಯ್ತಿದೀವಿ ಅಂದರೆ ಒಬ್ಬ ಎಮ್ ಎಲ್ ಎಗೆ ಎಷ್ಟು ಗಂಟೆ ಇರಬೇಕು?
ಅದನ್ನ ನಾಳೆ ಅವರೇ ಬಂದಾಗ ಕೇಳೋಣ. ತಹಸೀಲ್ದಾರ್ನ ಮುಂದೆ ಎಮ್ ಎಲ್ ಎ ಸಾಹೇಬ್ರ ಮಾತಾಡೋದು ಮಾತಾಡೋದು ಬೇಡ ಚಂದ್ರಣ್ಣ,
ಈ- ಈಗ ಅದನ್ನ
ಯಾ ಇರೋದು ಮಾತಾಡ
ಇಲ್ಲ ಬೇಡ. ತಪ್ಪು ತಪ್ಪು
ಮತ್ತೆ ಅಲ್ಲಿಗೆ.
ಹೊಟ್ಟೆ ಉರಿತ್ಕಂಡ್ರಿ
ಹೌದೌದು,
ಬುದ್ಧಿ. ಎಷ್ಟೆಲ್ಲ ಆಗ್ಲೇಬೇಕು ಬುದ್ಧಿ. ಹುಳಿಯಾರು ಒಂದು ವ್ಯವಸ್ಥೆ ಆಗ್ಲೇಬೇಕು ಬುದ್ಧಿ. ನೀವು ಹುಳಿಯಾರನ್ನ ನೋಡಬೇಕು, ಜನಗಳ ಹಿಂಸೆ ಎಷ್ಟಿದೆ, ಎಷ್ಟು ಕಷ್ಟ ಇಲ್ಲಿ ಎಂತ.
ನೋಡಿ ಸರ್.
ಚಂದ್ರಣ್ಣವ್ರೆ, ಈಗ ನಾನು ಪಿ ಡಿ ಅವ್ರ ಜೊತೆನೂ ಮಾತಾಡ್ತೀನಿ, A P M C D D ಸಾಹೇಬ್ರ ಜೊತೆನೂ ಮಾತಾಡ್ತೀನಿ, ಡಿ ಸಿ ಅವ್ರ ಜೊತೆಗೂ ಮಾತಾಡ್ತೀನಿ. ಮಾತಾಡಿ ಅದಕ್ಕೆ ಏನಿದೆ ಅವ್ರ ಡೈರೆಕ್ಷನ್ ತಗೊಂಡು ಮುಂದಿನ ಕ್ರಮನ ನಾನು.
ಆಯ್ತು ಸರ್,
ಓಕೆ, ಊಟ ಊಟ
ಆಮೇಲೆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಊಟ ಈಗ ಅಡುಗೆ ಇದು
ಮಾಡ್ಬೇಕು ಸರ್ ಈಗ.
ಸಾಂಬಾರ್ ಐತೆ.
ಸಾಂಬಾರು ಅನ್ನ ಅನ್ನ ಮಾಡ್ಕೋಬೇಕು ಈಗ. ಆದರೂ ಸ್ವಲ್ಪ ಇಲ್ಲಿ ಭಾಳ ಸೊಳ್ಳೆಗಳಲ್ಲ.
ಭಾರಿ ಸೊಳ್ಳೆ ಸರ್. ನೋಡಿ ಸರ್, ಇಲ್ಲೇ ಪಕ್ಕದಲ್ಲೇ ಕಸ ಹಾಕಿದಾರೆ ನೋಡಿ ಸರ್, ಅಲ್ಲೇ ಅಲ್ಲೇ ಇದೆ.
ಇವರು ಇಲ್ಲೇ ಈ ನಾಡಿಕೆಲ್ಲ ಇಕ್ಕೊಂಡವ್ರೆ ಅಂದ್ರೆ ಮುಂದೆ ರೋಡ್ಗಳಾಗ ಹೆಂಗೆ ಕ್ಲೀನ್ ಹೆಂಗೈತೆ
ನಾವು ನಾಳೆನೂ ಬರ್ಬೇಕಾಗತ್ತೆ. ಇವರು ಕರ್ನಾಟಕ
ಬೇಗಪ್ಪ ಮಾತಾಡಪ್ಪ.
ಈಗ ನನಗೆ ಬಂತು.
ರಾಜ್ಯ ಪಕ್ಷದವರು ನಾಳೆ ಇಲ್ಲೊಂದು ಕಾರ್ಯಕ್ರಮ ಇಟ್ಕೊಂಡು
ಅಲ್ಲ ಅಲ್ಲ ಕೆ ಆರ್ ಈಗ ಬಂತು. ಈಗ ಕೆ ಆರ್ ಎಸ್ ಪಕ್ಷದವರು ಏನೋ ಒಂದು ಏನೋ ಹಾಕಿದ್ದಾರೆ.
ಅವರು ಹಾಂ. ಆಮೇಲೆ
ಈಗ ಈಗ ಬಂತು, ನಾಲ್ಕು ಕಳಿಸಿದ್ದೀನಿ.
ಬುದ್ಧಿ ಒಂದು ಹತ್ತು ಹೆಜ್ಜೆ ಹಿಂಗೆ ಬರ್ಬೇಕು ಬುದ್ಧಿ ರೋಡ, ನೀವು ದಯಮಾಡಿ ಬರಬೇಕು.
ಇರ್ಲಿ ಬಿಡಿ, ಎಲ್ಲ ಹಿಂಗಲ್ಲ, ಈ ಕತ್ಲ ಟೈಮ್ ಬೇಡ.
ಇಲ್ಲ ಅಟ್ಲೀಸ್ಟ್ ಅಲ್ಲ ಸರ್, ಸರ್ ನಿಮಗೆ ರಕ್ಷಕರಾಗಿ ಬರ್ತೀವಿ ಸರ್.
ಅಲ್ಲಲ್ಲ ಅಲ್ಲಲ್ಲ ಹಾಗಲ್ಲ ಬಿಡಿ.
ಇಲ್ಲ ಚರಂಡಿ ನೋಡಿದ್ರೆ ಬನ್ನಿ ಸರ್, ಇಲ್ಲ ಬನ್ನಿ ಸರ್.
ನೋಡಿದಾರೆ ಬಿಟ್ಟವ್ರೆ.
ನೋಡಿದಾರೆ ಅವರು, ನೋಡಿದ್ರೆ ಎಲ್ಲ ನೋಡಿದಾರೆ.
ಬರ್ತೀನಿ, ಮಂಗಳವಾರ ಬರ್ತೀನಿ.
ಒಂಚೂರು ಬ್ಲೀಚಿಂಗ್ ಪೌಡರ್ ಅದು ಹಾಕಕ್ಕೆ ಹೇಳಿ ಸರ್.
ಬೇಡ ಅತ್ಲಾಗೆ.
ಮಾತಾಡ್ತೀನಿ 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 ಮಾತಾಡ್ತೀನಿ
ಎಲ್ಲರೂ ಒಂದೇ ಸರ್ತಿ.
ಸರ್ ನೀವು ನಗರ ಒಂದ್ಸರಿ ಯಾವಾಗಾರ ಬಂತಾವ್ ನೋಡ್ಬೇಕು ಸರ್, ದಯಮಾಡಿ ಟೌನ್ ನೋಡಿ ಸರ್.
ಬರ್ತೀನಿ, ಸೋಮವಾರ ಮಂಗಳವಾರ ಬರ್ತೀನಿ.
ಆಯಿತು ಸರ್.